ಇಲ್ಲಿ ಯಾರು ಯಾರಿಗೂ ದೊಡ್ಡೋರಲ್ಲ. ದೊಡ್ಡೋರು ಅಂದ್ಕೊಂಡವ್ರು ಕೂಡ ತಮ್ಮ ಜೀವನದಲ್ಲಿ ತಮ್ಗಿಂತ ದೊಡ್ಡ ವ್ಯಕ್ತಿನ ಒಂದಲ್ಲ ಒಂದು ಮೂಮೆಂಟಲ್ಲಿ ಮೀಟ್ ಮಾಡ್ತಾರೆ. ಆಗ ಆ ಪರಿಚಯ ಅವ್ರಿಗೆ ಅನ್ಸೋದೊಂದೇ, ಈ ಪ್ರಪಂಚ ದೊಡ್ಡದಾಗಿದೆ, ಈ ಪ್ರಪಂಚದಲ್ಲಿ ನಮ್ಗಿಂತ ದೊಡ್ಡೋರು ಕೂಡ ತುಂಬ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂತ.
ನಮ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂತಹ ಅಮಿತಾಬ್ ಬಚ್ಚನ್ ಈ ದೇಶ ಕಂಡ ಅತ್ಯದ್ಭುತ ನಟ. ಈ ಯಂಗ್ ಜನರೇಷನ್ ಕೂಡ ಇನ್ಸ್ಪೈರ್ ಮಾಡುವಂತಹ ವ್ಯಕ್ತಿ, ವ್ಯಕ್ತಿತ್ವ ಕೂಡ ಹೌದು. ಅಂತ ವ್ಯಕ್ತಿಗೂ ಜೀವನದಲ್ಲಿ ಒಂದು ಅನುಭವ ಆಗಿದೆ. ಹೀಗೆ ಒಂದು ದಿನ ಅವರು ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ. ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅಲ್ಲಿರೋಂತ ಎಲ್ಲ ಪ್ರಯಾಣಿಕರು ಪ್ಯಾಸೆಂಜರ್ ಇವ್ರನ್ನ ನೋಡಿ ಖುಷಿ ಪಟ್ಟಿ ಎಲ್ಲರೂ ಮಾತಾಡ್ಸ್ತಾರೆ. ಎಲ್ಲರನ್ನು ಮಾತಾಡ್ಸ್ಬಿಟ್ಟು ತಾನ್ ಬಂದಿ ತನ್ನ ಸೀಟಲ್ಲಿ ಕೂತಾಗ ಇವ್ರ ಸೀಟಿನ ಪಕ್ಕದಲ್ಲಿದ್ದಂತಹ ವ್ಯಕ್ತಿ ಪೇಪರ್ ಓದ್ತಾ ಕೂತಿರ್ತಾರೆ. ಸೊ ಅವ್ರನ್ನ ಇವ್ರು ನೋಡಿ ಮುಗುಳ್ ನಗ್ತಾ ತಮ್ಮ ಸೀಟಲ್ಲಿ ಕೂತ್ಕೋತಾರೆ. ಹೀಗೆ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ಅಮಿತಾಬ್ ಬಚ್ಚನ್ ಆ ವ್ಯಕ್ತಿನ ತುಂಬಾ ಅಬ್ಸರ್ವ್ ಮಾಡ್ತಿರ್ತಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ತನ್ನ ಕೆಲಸದಲ್ಲಿ ನಿರತನಾಗಿರ್ತಾನೆ. ಅರೆ, ಇಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ನನ್ನನ್ನು ನೋಡಿ ಖುಷಿಯಿಂದ ಮಾತಾಡ್ಸ್ತಿದ್ದಾರೆ, ಆದ್ರೆ ಈ ವ್ಯಕ್ತಿ ಮಾತ್ರ ನನ್ನ ನೋಡ್ತಾನೂ ಇಲ್ವಲ್ಲ, ತಾನ್ ಪೇಪರ್ ಓದೋದ್ರಲ್ಲಿ ತುಂಬಾ ನಿರತನಾಗಿದ್ದಾನಲ್ಲ, ಇವನ್ಗೆ ನಾನು ಯಾರು ಅಂತ ಗೊತ್ತಿಲ್ವಾ, ಅಥವಾ ಆಟಿಟ್ಯೂಡಾ, ಅಥವಾ ನನ್ಕಿಂತ ದೊಡ್ಡ ವ್ಯಕ್ತಿನ ಅಂತ ಇವ್ರಿಗೆ ಸಂಶಯ ಆಗುತ್ತೆ. ಪ್ರತಿ ಬಾರಿ ಹತ್ತತ್ತು ನಿಮಿಷಕ್ಕೂ ಆ ವ್ಯಕ್ತಿನ ಇವ್ರು ನೋಡ್ತಾ ಮುಗುಳ್ನಗ್ತಾ ಇರ್ತಾರೆ. ಹಾಗೆ ಪ್ರಯಾಣದಲ್ಲಿ ಸ್ವಲ್ಪ ಸಮಯದ ನಂತರ ಅಮಿತಾಬ್ ಬಚ್ಚನ್ ಅವರೇ ಆ ವ್ಯಕ್ತಿನ ಸ್ವತಃ ಮಾತಾಡ್ಸ್ತಾರೆ. ನಿಮ್ಗೆ ನಾನು ಯಾರು ಅಂತ ಗೊತ್ತಿಲ್ವಾ? ಇಲ್ಲಿರುವಂತ ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ವ್ಯಕ್ತಿನೂ ನನ್ನನ್ನ ನೋಡಿ ಖುಷಿ ಪಟ್ಟಿ ಆಟೋಗ್ರಾಫ್ ತಗೋತಿದ್ದಾರೆ, ಫೋಟೋ ತಗೋತಿದ್ದಾರೆ. ಆದ್ರೆ ನೀವು ಮಾತ್ರ ಏನು ಗೊತ್ತಿಲ್ದಂಗೆ ಕೂತಿದ್ದೀರಲ್ಲ, ನಾನು ಯಾರು ಅಂತ ನಿಮ್ಗೆ ನಿಜವಾಗ್ಲೂ ಗೊತ್ತಿಲ್ವಾ ಅಂತ ಮುಗುಳ್ ನಗ್ತಾ ಕೇಳ್ತಾರೆ. ಓ ಹೌದಾ, ಖುಷಿ ವಿಷಯ, ಆದ್ರೆ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ನೀವು ಸಿನಿಮಾಗಳನ್ನ ನೋಡಲ್ವಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾರೆ, ಇಲ್ಲ ಇಲ್ಲ, ನನ್ ಯಾವಾಗ್ಲೂ ಒಂದು ನೋಡಿದ್ ನೆನಪು, ಅದು ತುಂಬಾ ವರ್ಷಗಳ ಹಿಂದೆ ಅಂತ ಮುಗುಳ್ ನಗುತ್ತಾ ಉತ್ತರ ಕೊಡ್ತಾರೆ. ನಾನು ಅಮಿತಾಬ್ ಬಚ್ಚನ್ ಅಂತ, ನಾನು ಇಂಡಿಯನ್ ಫಿಲಂ ಇಂಡಸ್ಟ್ರಿಲಿ ನಟನೆ ಮಾಡ್ತೀನಿ, ನಾನೊಬ್ಬ ನಟ ಅಂತ ಅವ್ರಿಗೆ ಅವರೇನೆ ಪರಿಚಯ ಮಾಡ್ಕೋತಾರೆ. ಆಗ ಆ ವ್ಯಕ್ತಿ, ಓ ಖುಷಿ ವಿಷಯ, ತುಂಬಾ ದೊಡ್ಡ ವ್ಯಕ್ತಿನೇ ಹಂಗಾರೆ ನೀವು ಅನ್ಬಿಟ್ಟು ಮುಗುಳ್ ನಗ್ತಾ ಪುನಃ ತನ್ನ ಕೆಲ್ಸದಲ್ಲಿ ನಿರತನಾಗ್ತಾನೆ. ಹೀಗೆ ಪ್ರಯಾಣ ಮುಗ್ದ್ಮೇಲೆ ಅಮಿತಾಬ್ ಬಚ್ಚನ್ ಆ ವ್ಯಕ್ತಿ ಫ್ಲೈಟ್ ಇಳ್ದಾದ್ಮೇಲೆ ಹೋಗ್ಬಿಟ್ಟು ನಿಂತ್ ಮಾತಾಡ್ಸ್ತಾರೆ. ನಿಮ್ ಜೊತೆ ನಾ ಪ್ರಯಾಣ ಮಾಡಿ ತುಂಬಾ ಸಂತೋಷ ಆಯ್ತು, ನಿಮ್ಮಂತ ವ್ಯಕ್ತಿನ ನೋಡಿ ನಂಗೆ ಖುಷಿ ಆಯ್ತು, ಅಂದಾಗೆ ನಿಮ್ ಹೆಸರು ಏನು ನಂಗೆ ಗೊತ್ತಾಗ್ಲಿಲ್ಲ ಅಂತ. ಆಗ ಆ ವ್ಯಕ್ತಿ ಮುಗುಳ್ ನಗ್ತಾ ಶೇಕ್ ಹ್ಯಾಂಡ್ ಮಾಡಿ, ಹಾಯ್, ನಾನು ಜೆ ಆರ್ ಡಿ ಟಾಟಾ ಅಂತ ಹೇಳ್ತಾರೆ.
ಇದ್ರ ತಾತ್ಪರ್ಯ ಇಷ್ಟೇನೆ, ಒಂದು ಮರಕ್ಕಿಂತ ಮತ್ತೊಂದು ಮರ ದೊಡ್ಡದು ಅನ್ನೋಂಗೆ ಈ ಜಗತ್ತಲ್ಲಿ ಒಬ್ಬ ವ್ಯಕ್ತಿಗಿಂತ ಮತ್ತೊಬ್ಬ ವ್ಯಕ್ತಿ ದೊಡ್ಡವ್ರು ಇದ್ದೇ ಇರ್ತಾರೆ. ನಮಗೆ ನಾವೇ ದೊಡ್ಡವರು ಅಂತ ಭಾವನೆಯಲ್ಲಿ ಬದುಕ್ತಿದ್ರೆ ಅದು ನಮ್ಮ ಮೂರ್ಖತನ ಅಷ್ಟೇ.